ಕೋಟ ತಾಲೂಕಿನ ಪೈಕಿ ಸೋಲಾಪುರ ಜಿಲ್ಲೆಯ ಚಿಂಚೋಳಿ ಗ್ರಾಮದ ಮಹಾಲಿಂಗೇಶ್ವರ ಬೀರಲಿಂಗೇಶ್ವರ ಗಾಯನ ಸಂಘ ಹಾಗೂ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಗುಣಕಿಯ ಅಮಕ್ಷಿದ್ದೇಶ್ವರ ಗಾಯನ ಸಂಘ, ಈ ಎರಡು ಗಾಯನ ಸಂಘಗಳನ್ನು ಇಲ್ಲಿ ಇವತ್ತು ನೆರವೇರಿಸಲಾಗ್ಯದ. ಇದು ಯಾಕಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತಿದ್ದ ಮಾತದ. ಯಾವ ಈ ನಮ್ಮ ಧೂಳಿ ಮಹಾಂಕಳೇಶ್ವರ ಒಂದು ಪಲ್ಲಕ್ಕಿಯ ನಿರ್ಮಿಸುವಗೋಸ್ಕರವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಳ್ಳಲಾಗಿದೆ. ಅದಕ್ಕೆ ಈ ಎರಡೂ ಸಂಘಕ್ಕೆ ನಾವು ಕೇಳಿಕೊಳ್ಳುವುದು ಏನಪ್ಪ ಅಂತಂದ್ರೆ, ಒಂದು ಇಚ್ಛ ಮತ್ತು ಸ್ವಚ್ಛ, ಈ ಎರಡು ವಿಷಯಗಳನ್ನು ಎರಡು ಸಂಘಕ್ಕೆ ವಿಭಾಗಣೆ ಮಾಡಿ ಕೊಡಲಾಗಿದೆ. ಅದಕ್ಕೆ ದಯವಿಟ್ಟು ಇವರು ಈ ಪ್ರಕಾರವಾಗಿ ಬೆಳೆಸುತ್ತಾ ಹೋಗ್ತೀರಿ ಅಂತ ನಂಬಿರುತ್ತೇವೆ. ಇನ್ನು ಮುಂದಕ್ಕೆ ಅವರು ಆಯಾ ಪ್ರಕಾರವಾಗಿ ಬೆಳೆಸ್ಕೊತ ಹೋಗ್ತಾರೆ, ನೀವು ಕೇಳ್ಕೊತ ನಡ್ರಿ.
ಹಲ್ ಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ ಕಾಪಾಡ ಕಂದನ ಮಾಡುವೆ ನಿನಗ ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ.
ಗುರು ಬೀರ ನಿನಗ ಮಾಡುವೆನು ಶರಣ, ಗುರು ಬಾಲಣ್ಣ ನಿನಗ ಮಾಡುವೆನು ಶರಣ.
ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ. ಕಾಪಾಡ ಕಂದನ ಮಾಡುವೆ ನಿನ್ನ ಸ್ಮರಣ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ.
ಗುರು ಬೀರ ನಿನಗ ಮಾಡುವೆನು ಶರಣ, ಗುರು ಬಾಲಣ್ಣ ನಿನಗ ಮಾಡುವೆನು ಶರಣ.
ಕಂಬಳಿ ಹಾಸಿ ನಾನ ಇಟ್ಟಿನಿ ಶಿವಸ್ಥಾನ. ದೇವರ ಗೆಗೆಲಂದು ಮಾಡುವೆ ನಿನ್ನ ದೇವ. ಏ ಭಕ್ತಿದಿಂದ ಬಂದಿನಿ ತಂದೆ ಆಗುವರ ಕರುಣ. ಭಕ್ತಿದಿಂದ ಬಂದಿನಿ ತಂದೆ ಆಗುವರ ಕರುಣ.
ದಡಿ ದಾಟಿ ಸಪ್ಪ ನಮ್ಮ, ದಡಿ ದಾಟಿ ಸಪ್ಪ ನಮ್ಮ ಮಾಡುವೆ ನಿಮ್ಮ ಸ್ಮರಣ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಡಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ ಮಾಡುವೆ ನಿಮ್ಮ ಸ್ಮರಣ, ಬಾಗುರು ಬೀರಣ್ಣ ನಿನಗ
ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವನು ಶರಣ.
ದಯವಿಟ್ಟು ತಾಯಿ ಬಳಗದವ್ರು ಅಲ್ಲಿ ಹೋಗಿ ಕುಂದ್ರಬೇಕು.
ಅಯ್ಯ ಅಚ್ಚ ಕಡೆ ಆ ತಾಯಿಗೆ ಕರ್ಸು, ಅವ್ರಿಗೆ ಈ ಕಡೆ
ಆಚೆ ಕಡೆ ಆಚೆ ಕಡೆ ಹೋಗಿ ಕುಂದ್ರಿ ನೀವೆಲ್ಲರೂ.
ಎಲ್ಲರೂ ಒಂದ್ ಹೇಳಿ ಆಗ್ತಾರ.
ಹಾಸಿನಾನ ಇಟ್ಟಿನಿ ಶಿವಸ್ಥಾನ, ದೇವರ ಗೇರದು ಮಾಡುವೆ ನಿಮ್ಮ ಧ್ಯಾನ. ಏ ಭಕ್ತಿದಿಂದ ಬಂದಿನಿ ತಂದೆ ಆಗುವರ ಕರುಣ, ಭಕ್ತಿದಿಂದ ಬಂದಿನಿ ತಂದೆ ಆಗುವರ ಕರುಣ. ದಡಿ ದಾಟಿ ಸಪ್ಪ ನಮ್ಮ, ದಡಿ ದಾಟಿ ಸಪ್ಪ ನಮ್ಮ ಮಾಡುವೆ ನಿನ್ನ ಸ್ಮರಣ. ಬಾಗುರು ಏ ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಡಣ್ಣ ನಿನಗ ಮಾಡುವೇನು ಸ್ಮರಣ. ಕಾಪಾಡ ಕಂದನ,
ಮಾಡುವ ನಿಮ್ಮ ಶರಣ, ಬಾಗುರು ಬೀರಣ್ಣ ನಿನಗ ಮಾಡುವನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವ ಶರಣ.
ಕುಂತ ಸದಗ ಹೊರಳುವೆ ಮಾಡಿ ನಿನ್ನ ವರ್ಣ, ಮಂದ ಮಾತಿ ಕಂದ ನಾನು ಕಳಿಬ್ಯಾಡನ ಮಾನ. ಸುಜ್ಞಾನ ದಾರಿ ಹಿಡಿಸಿ ನನಗ ಕೊಡು ತಂದೆ ಬಹುಮಾನ, ಸುಜ್ಞಾನ ದಾರಿ ಹಿಡಿಸಿ ನನಗ ಕೊಡು ತಂದೆ ಬಹುಮಾನ. ಯಾವತ್ತ ಇರು ನೀ ನನ್ನ ಬೆನ್ನ, ಯಾವತ್ತ ಇರು ನೀ ನನ್ನ ಬೆನ್ನ, ನಿತ್ಯ ಮಾಡುವೆ ಧ್ಯಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವೇನು ಸ್ಮರಣ.
ನಿಮ್ಮ ಶರಣ ಬಾಗುರು ಬೀರಣ್ಣ ನಿನಗ ಮಾಡುವ ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವ ಶರಣ.
ಗುರು ಸೇವಾದಲ್ಲಿ ದುಡದ ಸಿದ್ಧ ಮಾಳಣ್ಣ, ದುಡ ದುಡದು ತನ್ನಲ್ಲಿರುವ ಶರೀರ
ಸುತ್ತಾನ.
ಏ ಗುರುವಿಗಾಗಿ ಕೊಟ್ಟು ಪ್ರಾಣ ಎಂತ ಸತುಲ ಶರಣ, ಗುರುವಿಗಾಗಿ ಕೊಟ್ಟು ಪ್ರಾಣ ಎಂತ ಸತುಲ ಶರಣ. ಗುರು ಸೇವೆ ಮಾಡೋಣ, ಗುರು ಸೇವೆ ಮಾಡೋಣ, ಹೊಡೆದೊಡಿಸನ ಜ್ಞಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ. ಕಾಪಾಡ ಕಂದನ, ಕಾಪಾಡ ಕಂದನ, ಕಾಪಾಡ ಕಂದನ
ಮಾಡುವ ನಿಮ್ಮ ಶರಣ, ಬಾಗುರು ಬೀರಣ್ಣ ನಿನಗ ಮಾಡುವ ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವ ಶರಣ.
ನಾನ ಪರಿದಿಂದ ಗುರುವ ಕಾಡಿ ಬೇಡನ, ಬೇಡಿ ಬರಸಾನ ಗುರುವ ಹುಲಿ ಹಾಲಗಿಣ್ಣ. ನಿಂಬಳ ಗುಡ್ಡಕ್ಕ ಹೋಗಿ ಹುಲಿ ಹಾಲ ತಂದಾನ, ನಿಂಬಳ ಗುಡ್ಡಕ್ಕ ಹೋಗಿ ಹುಲಿ ಹಾಲ ತಂದಾನ. ಕಾಶಿ ಗುರುವಿಗೆ ಉಣಸಾನ, ಕಾಶಿ ಗುರುವಿಗೆ ಉಣಸಾನ, ಹುಲು ಜಂತಿ ಅನುಶಾನ, ಹುಲು ಜಂತಿ ಅನುಶಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ.
ನಿಮ್ಮ ಶರಣ ಬಾಗುರು ಬೀರಣ್ಣ ನಿನಗ ಮಾಡುವ ಶರಣ, ಬಾಗುರು ಬಾಳಣ್ಣ ನಿನಗ ಮಾಡುವ ಶರಣ.
ಸಿದ್ಧರ ಮಗ ಮಲ್ಲಯ್ಯ ಬೆಟ್ಟಿಯಾಗ್ಯಾನ, ಅನ್ನ ಮೊಸರ ಬುತ್ತಿಯಂದು ಬೇಡಿ ಕಳಶಾನ. ಸಿದ್ಧರ ಮಗ ಮಲ್ಲಯ್ಯ ಬೆಟ್ಟಿಯಾಗ್ಯಾನ, ಅನ್ನ ಮೊಸರ ಬುತ್ತಿಯಂದು ಬೇಡಿ ಕಳಶಾನ. ಏ ತಗೊಂಡ ಬಂದನ ಮಲ್ಲಯ್ಯ ಅಲ್ಲಿ ಮಯರುಪಾಗ್ಯಾನ, ತಗೊಂಡ ಬಂದನ ಮಲ್ಲಯ್ಯ ಅಲ್ಲಿ ಮಯರುಪಾಗ್ಯಾನ. ಹುಡ್ಕುತ್ತ ಹೊಂಟ ತಕ್ಷಣ, ಹುಡ್ಕುತ್ತ ಹೊಂಟ ತಕ್ಷಣ ಬಂದ ಕಮರಿ ಕೊಡ್ತಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ.
ನಿಮ್ಮ ಶರಣ ಬಾಗುರು ಬೀರಣ್ಣ ನಿನಗ ಮಾಡುವ ಶರಣ, ಬಾಗುರು ಬಾಳಣ್ಣ ನಿನಗ ಮಾಡುವ ಶರಣ.
ತಮ್ಮ ಚಾಲಿನ ದಾಟಿ ಏನಂತ ಕೇಳು.
ಹೇಳ್ರ ಹೇಳ್ರಿ.
ನಾ ನನ್ನ ಕೈಲೆ ಹೇಗ ಕಟ್ಲಿ ಗೆಳತಿ ಜೋಕಾಲಿ, ಯಾರನ್ನ ಕುನಸಿ ತೂಗಲೆ ಎಳ ಗೆಳತಿ ಅದರ ಮ್ಯಾಲಿ. ನೀ ಗಂಡ ನೂರಿನಲ್ಲಿ ಗೆಳತಿ, ನೀ ಗಂಡ ನೂರಿನಲ್ಲಿ ನಾ ಏನ ಮಾಡ್ಲಿ ಇಲ್ಲಿ, ನಾ ಏನ ಮಾಡ್ಲಿ ಇಲ್ಲಿ. ನಾ ನನ್ನ ಕೈಲೇಗ ಕಟ್ಲಿ ಗೆಳತಿ ಜೋಕಾಲಿ, ಯಾರನ್ನ ಕೊನಸಿ ತೂಗಲೆ ಎಳ ಗೆಳತಿ ಅದರ ಮ್ಯಾಲೆ.
ಕಾಪಾಡ ಕಂದನ ಮಾಡುವೆ ನಿನ್ನ ಶರಣ,
ಬಾಗುರು ಬೀರಣ್ಣ ನಿನಗ ಮಾಡುವ ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವ ಶರಣ.
ಅಕ್ಕಲಕೋಟ ತಾಲೂಕ ಚಿಂಚೋಳಿ ಊರ ನಾಡಿಗೆ ವಾಯನ, ಗಂಭೀರ ಗುರು ಬೀರದವರ ಮಾಡನ ಸ್ಥಾಪನ. ಅಕ್ಕಲಕೋಟ ತಾಲೂಕ ಚಿಂಚೋಳಿ ಊರ ನಾಡಿಗೆ ವಾಯನ, ಗಂಭೀರ ಗುರು ಬೀರದವರ ಮಾಡನ ಸ್ಥಾಪನ. ಏ ನಾಡ ಮ್ಯಾಲ ಹಾಡಿ ಬರ್ತೇವ್ ಗುರುವಿನಂತ ಕರುಣ, ನಾಡ ಮ್ಯಾಲ ಹಾಡಿ ಬರ್ತೇವ್ ಗುರುವಿನಂತ ಕರುಣ. ಕಾಪಾಡ ಕಂದನ, ಕಾಪಾಡ ಕಂದನ ಮಾಡುವೆ ನಿನ್ನ ಸ್ಮರಣ, ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಮಾಳಣ್ಣ ನಿನಗ ಮಾಡುವೇನು ಶರಣ.